ಲೋಕಸಭಾ ಚುನಾವಣೆ ಬಂದಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಒಂದು ಮತದಾನ ಪ್ರಕ್ರಿಯೆ ಕೂಡ ನಡೆಯುವುದಕ್ಕಿದೆ. ಎಲ್ಲ ಕಡೆಯಲ್ಲೂ ಕೂಡ ವ್ಯಾಪಕವಾದ ಸಿದ್ಧತೆಗಳು ಭರದಿಂದ ನಡೀತಾ ಇರುವಂಥದ್ದನ್ನು ನಾವು ನೋಡ್ತೇವೆ. ರಾಜಕೀಯ ಪಕ್ಷಗಳು ಯಾವೆಲ್ಲ ಒಂದು ಪ್ರಕ್ರಿಯೆಗಳನ್ನು ಮಾಡ್ತಾ ಇದ್ದಾರೆ, ಏನೆಲ್ಲ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ, ಎಲ್ಲವನ್ನು ಕೂಡ ನಾವು ನೋಡಿದ್ದೇವೆ. ಆದರೆ ಈ ಚುನಾವಣೆ ನಡಿಬೇಕಿದ್ರೆ, ಮತದಾನ ಸಾಂಗವಾಗಿ ನಡಿಬೇಕಿದ್ರೆ ಅದಕ್ಕೆ ಪ್ರಮುಖವಾಗಿ ಬೇಕಾಗಿರುವಂಥದ್ದು ಅಧಿಕಾರಿಗಳು. ಅಂದರೆ ಚುನಾವಣಾ ಆಯೋಗದಿಂದ ನಿಯೋಜಿಸಲ್ಪಟ್ಟಿರುವಂತಹ ಸರ್ಕಾರದ ವಿವಿಧ ಇಲಾಖೆಗಳ ಅಧಿಕಾರಿಗಳು ರಾತ್ರಿ ಹಗಲೆನ್ನದೆ ಈ ಒಂದು ಚುನಾವಣಾ ಪ್ರಕ್ರಿಯೆಯನ್ನು ಅತ್ಯಂತ ಸುಲಲಿತವಾಗಿ, ಸಾಂಗವಾಗಿ ನೆರವೇರಿಸೋದಕ್ಕೆ ಬಹಳಷ್ಟು ಪ್ರಯತ್ನಗಳನ್ನು ಪಡ್ತಾ ಇದ್ದಾರೆ. ಹಾಗಿದ್ದಾಗ ಈ ಚುನಾವಣಾ ಆಯೋಗದಿಂದ ಆಗ್ತಾ ಇರುವಂತಹ ಕೆಲಸಗಳೇನು ನಾವು ಗಮನಿಸ್ತಾ ಇದ್ದೇವೆ. ಹಲವಾರು ಕಾರ್ಯಕ್ರಮಗಳು, ಮುಖ್ಯವಾಗಿ ಮತದಾರರನ್ನ ಜಾಗೃತಿ ಮಾಡುವಂಥ ಕಾರ್ಯಕ್ರಮಗಳು, ಚುನಾವಣೆ ಪಾರದರ್ಶಕವಾಗಿ ನಡೆಯುವುದಕ್ಕೆ ಬೇಕಾದಂಥ ಎಲ್ಲ ರೀತಿಯ ವ್ಯವಸ್ಥೆಗಳು, ಮತಗಟ್ಟೆಗಳ ಸಿದ್ಧತೆ, ಅದರಲ್ಲೂ ಕೂಡ ಅದನ್ನು ಜನರ ಆಕರ್ಷಣೆಯ ಕೇಂದ್ರವಾಗಿ ಮಾಡಬೇಕು ಅಂತ ಬಹಳಷ್ಟು ಪ್ರಯತ್ನಗಳು ನಡೀತಾ ಇದೆ. ಸೊ ಹಾಗಿದ್ದಾಗ ಆ ಎಲ್ಲ ಪ್ರಯತ್ನಗಳು ಈ ಬಿಸಿಲಿನ ಮಧ್ಯೆ ಒಂದು ಅಧಿಕಾರಿಗಳ ಕರ್ತವ್ಯ ನಿರ್ವಹಣೆ ಹೇಗೆ ನಡೀತಾ ಇದೆ, ಅಂತಿಮ ಹಂತದ ವ್ಯವಸ್ಥೆಗಳು ಏನೆಲ್ಲ ಇದೆ, ಸೊ ಮತದಾರರ ಜವಾಬ್ದಾರಿ ಏನು, ಮತದಾರರಿಗೆ ಅಧಿಕಾರಿಗಳು ಚುನಾವಣೆಗೆ ಸಂಬಂಧಪಟ್ಟಾಗಿ ಏನು ಹೇಳ್ತಾರೆ, ಏನು ಸಂದೇಶಗಳನ್ನು ಕೊಡ್ತಾರೆ ಕೇಳಬೇಕು. ಸೊ ಅದಕ್ಕೋಸ್ಕರ ಇವತ್ತು ನಮಗೆ ವಿಶೇಷವಾದ ಮಾಹಿತಿಯನ್ನು ಹಂಚಿಕೊಡೋದಕ್ಕೆ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಸಹಾಯಕ ಚುನಾವಣಾಧಿಕಾರಿಯಾಗಿರುವಂಥ, ಜೊತೆಗೆ ಸಹಾಯಕ ಆಯುಕ್ತರಾಗಿರುವಂತಹ ಜುಬಿನ್ ಮೊಹಪಾತ್ರ ಅವರು ನಮ್ಮ ಜೊತೆಗಿದ್ದಾರೆ. ಒಂದಷ್ಟು ಮಾಹಿತಿಯನ್ನು ಪಡೆದುಕೊಳ್ಳೋಣ ಅಂತ ಹೇಳ್ತಾ, ಸರ್ ನಮಸ್ತೆ.
ನಮಸ್ತೆ.
ಚುನಾವಣೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ, ಹೇಗಿದೆ ಅಂತಿಮ ಹಂತದ ವ್ಯವಸ್ಥೆಗಳು, ಸಿದ್ಧತೆಗಳು ಅಂತ?
ಈಗ ತಾವು ಹೇಳಿದಂತೆ ಸುಮಾರು ಕೆಲವು ದಿನದಿಂದ ನಾವೇ ಇದು ಎಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ, ವ್ಯವಸ್ಥೆಗಳು ಮಾಡ್ತಾ ಇದ್ದೀವಿ. ಸೊ ಈಗ ನಾವೇ ಒಂದು ಕೊನೆ ಹಂತಕ್ಕೆ ಬಂದಿದ್ದೀವಿ ಅಂತ ಹೇಳ್ಬೋದು ಈಗ. ಸೊ ಇದರಲ್ಲಿ ತಮಗೆ ಗೊತ್ತಿರೋ ಪ್ರಕಾರ ನಮ್ಮ ಚುನಾವಣೆಯಲ್ಲಿ ಒಂದು ಇಡೀ ಪ್ರಪಂಚದಲ್ಲಿ ಒಂದು ವಿಶೇಷವಾದ ಮತ್ತು ಜಟಿಲವಾದ ಕೂಡ ಚುನಾವಣೆ ಹೇಳಿದಿಲ್ಲ ನಮ್ಮ ದೇಶದ ಚುನಾವಣೆ ಸಿಸ್ಟಮ್. ಅದರಲ್ಲಿ ನಾವೇ ಪಾರದರ್ಶಕವಾಗಿ ಮತ್ತು ಒಂದು ಪ್ರಾಮಾಣಿಕವಾಗಿ ಮತದಾನವನ್ನು ಚಲಾಯಿಸಲಿಕ್ಕೆ ಎಲ್ಲ ಪ್ರಯತ್ನ ಪಡಿದ್ದೀವಿ, ಎಲ್ಲ ಕಡೆ ಪಡ್ತಾ ಇದ್ದೀವಿ. ಇಡೀ ದೇಶದಲ್ಲಿ ಆ ಸೇಮ್ ಸಿಸ್ಟಮ್ ನಾವೇ ಅನುಪಾಲನೆ ಮಾಡಿ ಕೆಲಸ ಮಾಡ್ಕೊಳ್ತಾ ಇದ್ದೀವಿ. ಸೊ ನಮ್ಮ ಪುತ್ತೂರಲ್ಲಿ ಕೂಡ ಇಲ್ಲಿವರೆಗೆ ಸುಮಾರು ಬೇರೆ ಬೇರೆ ಹಂತದ್ದು ನಮ್ಮ ಕೆಲಸವನ್ನು ನಾವೇ ಮುಗಿಸ್ಕೊಂಡಿದ್ದೀವಿ. ಉದಾಹರಣೆಗೆ ಹೇಳಿದರೆ, ಈಗ ಇತ್ತೀಚೆಗೆ ನಾವೇ ಒಂದು ಮನೆ ಮನೆ ಹೋಗಿ ಹೋಮ್ ವೋಟಿಂಗ್ ಅಂತ ಹೇಳ್ತೀವಿ. ಸೊ ಮನೆ ಮನೆ ಹೋಗಿ ಸೀನಿಯರ್ ಸಿಟಿಸನ್ಸು ಆಗಲಿ ಅಥವಾ ನಮ್ಮ PWD voters ಆಗಲಿ ಅವರದ್ದು ಮತದಾನವನ್ನು ಚಲಾಯಿಸಿದ್ದೀವಿ. ಅದರಲ್ಲಿ ಬಹಳ ಯಶಸ್ವಿಯಾಗಿ ನಮ್ಮ ಎಲ್ಲ ಸಿಬ್ಬಂದಿಗಳ ಕಡೆಯಿಂದ ಒಂದು ನಮಗೆ ಸಹಕಾರವನ್ನು ಸಿಕ್ಕಿತು ಮತ್ತು ಭಾಳ ಸಿನ್ಸಿಯರಾಗಿ ಅವರು ಕೆಲಸ ಮಾಡಿದರೆ ಅದಕ್ಕೆ ನಮಗೆ ಆಲ್ಮೋಸ್ಟ್ 98.5% ಮತದಾನವನ್ನು ಸಕ್ಸಸ್ಫುಲ್ ಆಗಿ ನಾವೇ ಚಲಾಯಿಸಿದ್ದೀವಿ. That's a very good number. ಮತ್ತು ಅದರೊಂದಿಗೆ ನಮ್ಮ ಎರಡನೇ ತರಬೇತಿ ನಮ್ಮ PRO, APRO ಮತ್ತು PO1, PO2ಗಳಿಗೆ, ಸೆಕ್ಟರ್ ಆಫೀಸರ್ಗಳಿಗೆ ಮತ್ತು ನಮ್ಮ ಎಲ್ಲ ಚುನಾವಣೆ ಶಾಖೆದ ಅಧಿಕಾರಿ ಸಿಬ್ಬಂದಿಗಳಿಗೆ ಒಂದು ಫೈನಲ್ ಟ್ರೈನಿಂಗ್ ಅಂಥದ್ದು ಒಂದು ಸೆಕೆಂಡ್ ಟ್ರೈನಿಂಗ್ ನಾವೇ ಕೊಡ್ತೀವಿ. ಅದು ಕೂಡ ಭಾಳ ಯಶಸ್ವಿಯಾಗಿ ನಾವೇ ಕಂಪ್ಲೀಟ್ ಮಾಡಿದ್ದೀವಿ. ಸುಮಾರು ಒಂದು 1300 ಮೇಲೆ ಸಿಬ್ಬಂದಿಗಳು, ಅಧಿಕಾರಿಗಳು ಸೇರಿಸಿ ನಾವೇ ಒಟ್ಟಿಗೆ ಆ ತರಬೇತಿ ಕಾರ್ಯಕ್ರಮವನ್ನು ನಡೆಸಿದ್ದೀವಿ. ಚುನಾವಣಾ ಆಯೋಗದ ಇನ್ಸ್ಟ್ರಕ್ಷನ್ ಪ್ರಕಾರ, ನಿರ್ದೇಶನ ಪ್ರಕಾರ ಒಂದು ಡ್ರೈ ರನ್ ಕೂಡ ಪ್ರಿಪರೇಷನ್ ಬಗ್ಗೆ ಮಾಡಿ ಹೇಗೆ ನಮ್ಮದು ಪೋಲ್ ಡೇ ಪ್ರಿಪರೇಷನ್ ಇದೆ ಅದರ ಬಗ್ಗೆ ಕೂಡ ಒಂದು ರಿವ್ಯೂ ತೊಗೊಂಡಿದ್ದೀವಿ.
ಓಕೆ.
ಸೊ ಸ್ಯಾಟಿಸ್ಫ್ಯಾಕ್ಟ್ರಿ ಪ್ರೋಗ್ರೆಸ್ವನ್ನು ಆಗಿದೆ. ಮತ್ತು ಈಗ ಇನ್ನೊಂದು ವಿಷಯ ಏನು ಹೇಳಿದರೆ, ಈಗ ಭಾಳ ಇಂಪಾರ್ಟೆಂಟ್ ನಮ್ಮ ಎಲ್ಲರಿಗೆ, ನಮ್ಮ ಸ್ನೇಹಿತರಿಗೆ, ನಮ್ಮ ಜನರಿಗೆ ಕೂಡ ತಿಳಿಸುವಂಥದ್ದು. ಈಗ ಜಿಲ್ಲಾ ದಂಡಾಧಿಕಾರಿ, ಡಿಸ್ಟ್ರಿಕ್ಟ್ ಡೆಪ್ಯೂಟಿ ಕಮಿಷನರಿಂದ ಒಂದು CrPC 144 section ಜಾರಿಯಾಗಿದೆ. ಅದು 24 ತಾರೀಕು ಸಾಯಂಕಾಲ 6 ಗಂಟೆಯಿಂದ 26 ದಿನಾಂಕ 10 ಗಂಟೆವರೆಗೆ, ರಾತ್ರಿ 10 ಗಂಟೆವರೆಗೆ, ಪೋಲಿಂಗ್ ಮುಗಿಯೋವರೆಗೆ ಆ 144 ಜಾರಿಯಾಗಿರುತ್ತೆ. ಅದಕ್ಕೆ ಅದರಲ್ಲಿ ಕೆಲವು ಷರತ್ತುಗಳು DC ಅವರು ಜಾರಿ ಮಾಡಿದ್ದಾರೆ, ತಿಳಿಸಿದ್ದಾರೆ. ಅದು ಎಲ್ಲ ನಮಗೆ ಅನುಪಾಲನೆ ಮಾಡಬೇಕಾಗತ್ತೆ. ಇದು ಎಲ್ಲ ವ್ಯವಸ್ಥೆ ಯಾಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ, ಈಗ ನಮ್ಮ ವೋಟಿಂಗ್ ಪ್ರಾಸೆಸ್, ಪೋಲಿಂಗ್ ಪ್ರಾಸೆಸ್ದಲ್ಲಿ ಯಾವುದೇ ರೀತಿಯ ಕಾನೂನು ಸುವ್ಯವಸ್ಥೆದು ಪ್ರಾಬ್ಲಮ್ ಬರಬಾರದು, ಟ್ರಾಫಿಕ್ ಸಮಸ್ಯೆ ಬರಬಾರದು ಅಂಥದ್ದು ಇದು ಎಲ್ಲ ಒಂದು ಪ್ರಿಕಾಷನರಿ ಮೆಷರ್ಸು. ಸೊ ತಮ್ಮ ಮೂಲಕ ನಾನೇ ಎಲ್ಲರಿಗೆ ವಿನಂತಿಯನ್ನು ಪಡ್ತಾ ಇದ್ದೀವಿ ದಟ್ ದಯವಿಟ್ಟು ತಾವು ಎಲ್ಲರೂ ಪ್ರಾಮಾಣಿಕವಾಗಿ ಯಾವುದೇ ರೀತಿಯ ಪ್ರಲೋಭನೆ, ಭಯ ಇಲ್ಲದೆ ಮತದಾನವನ್ನು ಚಲಾಯಿಸಿ ಮತ್ತು ನಮ್ಮ ಸರ್ಕಾರಿ ಸಿಬ್ಬಂದಿಗಳೊಂದಿಗೆ, ಅಧಿಕಾರಿಗಳೊಂದಿಗೆ ಕೈ ಜೋಡಿಸಿ ನಮ್ಮ ಮತದಾನದ ಪೋಲಿಂಗ್ ಡೇಗೆ ಭಾಳ ಒಂದು ಪುತ್ತೂರಲ್ಲಿ ಯಶಸ್ವಿಯಾಗಿ, ಸಕ್ಸಸ್ಫುಲ್ ಆಗಿ ಮುಗಿಯುವಂಥದ್ದು ಸ್ವಲ್ಪ ನಮಗೆ ಸಹಕಾರವನ್ನು ನೀಡಿಸಿ. ಅದೇ ನನ್ನ ಮೆಸೇಜ್ ಈಗ.
ಓಕೆ, ಈಗ ನಿಬಂಧನೆಗಳನ್ನುವಂಥದ್ದು ಹೇಳಿದ್ರಿ. ಸೊ ಅದು ಏನಿದೆ ಅಂದರೆ, ಈಗ ಕೆಲವೊಂದು ಕಾರ್ಯಕ್ರಮಗಳು ಖಾಸಗಿ ಕಾರ್ಯಕ್ರಮಗಳು, ಪಕ್ಷಗಳ ಕಾರ್ಯಕ್ರಮಗಳಲ್ಲ, ಖಾಸಗಿ ಕಾರ್ಯಕ್ರಮಗಳು ಈಗ ಆಯೋಜನೆ ಆಗಿದ್ದರೆ ಅವರು ಯಾವ ಥರ ಅದನ್ನು ಮಾಡಬಹುದು, ಅದಕ್ಕೆ ವಿಶೇಷ ಅನುಮತಿಗಳು ಬೇಕಾಗುತ್ತಾ ಹೇಗೆ ಅಂತ?
ಸೊ ತಮಗೆ ಗೊತ್ತಿರೋ ಪ್ರಕಾರ ನಾವೇ ನಮ್ಮ ಸಹಾಯಕ ಚುನಾವಣಾ ಅಧಿಕಾರಿ ಹಂತದಲ್ಲಿ ಮತ್ತು ಮಾನ್ಯ ಜಿಲ್ಲಾ ಚುನಾವಣಾ ಅಧಿಕಾರಿ ಹಂತದಲ್ಲಿ ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಈಗ ನಾವೇ ಪರ್ಮಿಷನ್ ಕೊಡ್ತಾ ಇದ್ದೀವಿ. ಸೊ 144ರಲ್ಲಿ ತಾವು ಷರತ್ತುಗಳು ನೋಡಿದರೆ ಅದು that is mostly targeted to public places. ಸಾರ್ವಜನಿಕರಿಗೆ ಸ್ಥಳಗಳಲ್ಲಿ ಯಾವುದೇ ರೀತಿಯ ಒಂದು ಮಿತಿಗಿಂತ ಜಾಸ್ತಿ ಜನರು ಸೇರಿಸಬಾರದು, ಟ್ರಾಫಿಕ್ ಸುವ್ಯವಸ್ಥೆಗೆ, ಲಾ ಆ್ಯಂಡ್ ಆರ್ಡರ್ ಸುವ್ಯವಸ್ಥೆಗೆ ಯಾವುದೇ ರೀತಿಯ ಅಪಾಯವನ್ನು, ತೊಂದರೆಯನ್ನು ಬರಬಾರದು ಅಂಥದ್ದು ಅದು 144 ಆರ್ಡರ್. ಸೊ ಅದರಿಂದ ಪ್ರೈವೇಟ್ ಫಂಕ್ಷನ್ಗಳಲ್ಲಿ ಒಂದು ನಿಯಮಬದ್ಧವಾಗಿ ಅದು ಮತ್ತು ಏನೇನು ಷರತ್ತುಗಳು ನಾವೇ ತಿಳಿಸಿದ್ದೀವಿ, ಆ ಷರತ್ತುಗಳು ಪಾಲನೆ ಮಾಡಿಕೊಂಡು ಯಾವುದೇ ರೀತಿಯ ಮಾಡಿದರೆ ಅದರಲ್ಲಿ ಏನೇ ತೊಂದರೆ ಇಲ್ಲ. ಬರೀ ಪಬ್ಲಿಕ್ ಪ್ಲೇಸ್ಗಳಲ್ಲಿ, ಎಸ್ಪೆಷಲಿ ಬೂತ್ ಹತ್ತಿರ, ಬೂತ್ ಸುತ್ತಮುತ್ತ ಒಂದು 200 ಮೀಟರ್ಸು ಭಾಳ ಸೆನ್ಸಿಟಿವ್ ಏರಿಯಾ ಅಂತ ನಾವೇ ಹೇಳ್ತೀವಿ, ಸೂಕ್ಷ್ಮವಾಗಿ ಇರುವಂಥದ್ದು ಪ್ರದೇಶ ಅದು. ಸೊ ಅದಕ್ಕೆ ಅದರ ಒಳಗೆ ಯಾವುದೇ ರೀತಿಯ ಚಟುವಟಿಕೆಗಳು ಆಗಬಾರದು. ಸೊ ಮತ್ತು ಅದು ಮತದಾನ ದಿವಸಕ್ಕೆ, ಮತದಾನ ಪ್ರಾಸೆಸ್ ಪ್ರಕ್ರಿಯೆಗೆ ಮತ್ತು ಮತದಾರರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು ಅಂತ ಅಭಿಪ್ರಾಯದೊಂದಿಗೆ ಆ ಆರ್ಡರ್ನು ಪಾಸ್ ಆಗಿದೆ. ಅದೇ ರೀತಿ ನಮಗೆ ಅನುಪಾಲನೆ ಮಾಡಬೇಕಾಗತ್ತೆ.
ಓಕೆ, ಈಗ ಜನರಲ್ಲಿ ಮತ್ತೊಂದು ಗೊಂದಲ ಇರುವಂಥದ್ದು ಈಗ ನೀತಿ ಸಂಹಿತೆಯ ಬಗ್ಗೆ. ಈಗ ನಮ್ಮಲ್ಲಿ ಏಪ್ರಿಲ್ 26ಕ್ಕೆ ಚುನಾವಣೆ ಮುಗಿಯುತ್ತೆ, ಅಂದರೆ ಮತದಾನ ಪ್ರಕ್ರಿಯೆ ಮುಗಿಯುತ್ತೆ. ಸೊ ಆ ಬಳಿಕ ಕೂಡ ನೀತಿ ಸಂಹಿತೆ ಜಾರಿಯಲ್ಲಿ ಇರುತ್ತಾ? ಅಂದರೆ ಕೆಲವೊಂದಷ್ಟು ಸೇವೆಗಳು ಅಧಿಕಾರಿಗಳಿಗೆ ಸಿಗ್ತಾ ಇಲ್ಲ ನಮಗೆ, ಕೆಲವೊಂದು ಸೇವೆಗಳನ್ನು ನಾವು ಪಡ್ಕೊಳ್ಳೋದಕ್ಕೆ. ಸೊ ಮತ್ತೆ ಬರ್ಬೋದಾ, ಸಿಗ್ತಾರಾ ಇತ್ಯಾದಿಗಳೆಲ್ಲ ಗೊಂದಲಗಳಿದೆ. ಯಾಕಂತ ಹೇಳಿದರೆ ಜೂನ್ 4ಕ್ಕೆ ನಮಗೆ ಫಲಿತಾಂಶ ಬರುವಂಥದ್ದು. ಸೊ ನೀತಿ ಸಂಹಿತೆಯ ಬಗ್ಗೆ ಮಾಹಿತಿ ಸ್ವಲ್ಪ.
ಸೊ ನೀತಿ ಸಂಹಿತೆ ನಮ್ಮ ನಿಯಮ ಪ್ರಕಾರ ಮತ್ತು ಚುನಾವಣಾ ಆಯೋಗದ ಡೈರೆಕ್ಷನ್ಸ್, ನಿರ್ದೇಶನ ಪ್ರಕಾರ ನೀತಿ ಸಂಹಿತೆ ಇಡೀ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಮುಗಿಯವರೆಗೆ ನೀತಿ ಸಂಹಿತೆ ಜಾರಿಯಾಗಿರುತ್ತೆ.
ಓಕೆ
ಸೊ ಡಿಕ್ಲರೇಷನ್, ಅಫಿಷಿಯಲ್ ಡಿಕ್ಲರೇಷನ್ ಪ್ರಕಾರ ಜೂನ್ 6ವರೆಗೆ ನಮ್ಮ ನೀತಿ ಸಂಹಿತೆ ಇರುತ್ತೆ.
ಓಕೆ
ಮತ್ತು ಫೇಸ್ ಬೈ ಫೇಸ್ ಪೋಲಿಂಗ್ ಮುಗಿದ ಕೂಡಲೇ ಚುನಾವಣೆ ಆಯೋಗದಿಂದ ನಮಗೆ ಡೈರೆಕ್ಷನ್ಸ್ ಬರ್ತಾ ಇರುತ್ತೆ, ಯಾವ ಥರ ಚಟುವಟಿಕೆಗಳು ಈಗ ನಾವೇ ಅಲೌ ಮಾಡಬಹುದು, ಯಾವ ಥರ ಅಲೌ ಮಾಡಬಾರ್ದು ಅಂತ. ಆ ನಿರ್ದೇಶನ ಮೇಲೆ, ಅದರ ಮೇಲೆ ನಾವೇ ಸೂಕ್ತ ಕ್ರಮ ಕೈಗೊಂಡು ತಮಗೆ ತಿಳಿಸ್ತೀವಿ.
ಓಕೆ, ಸೊ ಅದನ್ನು ಹಂತ ಹಂತವಾಗಿ ತಿಳಿಸ್ತೇವೆ.
ಹಂತ ಹಂತವಾಗಿ ನಾವೇ ತಿಳಿಸ್ತಾ ಇರ್ತೀವಿ.
ಓಕೆ,
CEO ಆಫೀಸಿಂದ ಮತ್ತು ನಮ್ಮ ಡಿ ಸಾಹೇಬ್ರ ಆಫೀಸಿಂದ ನಾವೇ ಬೇಕಾದರೆ ಎಲ್ಲ ಮಾಹಿತಿಯನ್ನು ಪಡೆದುಕೊಂಡು ತಮಗೆ ತಿಳಿಸ್ತೀವಿ. But as on date, as per the guidelines of Election Commission, June 6ವರೆಗೆ ನಮ್ಮ ನೀತಿ ಸಂಹಿತೆ ಇರುತ್ತೆ ಅಂತ.
ಇರುತ್ತೆ ಅನ್ನುವಂಥದ್ದು. ಓಕೆ, ಅಂದರೆ ಬಹುಶಃ ನಿಮ್ಮ ಡ್ಯೂಟಿಯನ್ನು ತಾವೆಲ್ಲರೂ ಕೂಡ ಮಾಡ್ತಾ ಇದ್ದೀರಿ. ಆದರೆ ಒಂದು ಚಾಲೆಂಜ್ ಅಂತ ಹೇಳಿದರೆ ಸಿಕ್ಕಾಪಟ್ಟೆ ಬಿಸಿಲು ಇದೆ, ಒತ್ತಡಗಳೆಲ್ಲ ಕೂಡ ಇರುತ್ತೆ ಅನ್ನುವಂಥದ್ದು. ಆ ನೆಲೆಯಲ್ಲಿ ಈಗ ಅದಕ್ಕೆ ಸಂಬಂಧಪಟ್ಟಾಗ ಏನಾದರೂ ವಿಶೇಷವಾದ ವ್ಯವಸ್ಥೆಗಳಿದೆಯಾ ಅಂತ?
ಹೌದು, ತಾವು ಹೇಳಿದಂತೆ ಈಗ ಇಲೆಕ್ಷನ್ ಒಂದು ಬಹಳ ಸೆನ್ಸಿಟಿವ್ ಕೆಲಸ, ಸೂಕ್ಷ್ಮ ಕೆಲಸ, ಮತ್ತು ಸ್ವಲ್ಪ ಕೆಲಸದ್ದು ಒತ್ತಾಯ ಕೂಡ ನಮಗೆ ಕೆಲವೊಮ್ಮೆ ಅಧಿಕಾರಿಗಳಿಗೆ ಕೂಡ ಇರುತ್ತೆ.
ಹೌದು.
ಸೊ ಮತ್ತು ಅದರ ಜೊತೆಗೆ ಬಿಸಿಲು ಇರೋದ್ರಿಂದ ಈ ಸತಿ ನಾವೇ ಸೆಕೆಂಡ್ ಟ್ರೈನಿಂಗ್ನಲ್ಲಿ, ಎರಡನೇ ತರಬೇತಿಯಲ್ಲಿ ಈ ಸತಿ ನಾವೇ ನಮ್ಮ ಆರೋಗ್ಯ ಇಲಾಖೆಗೆ ಕೂಡ ಸೇರಿಸಿದ್ದೀವಿ. ನಮ್ಮ THO ಮತ್ತು ಅವರ ಟೀಮ್ ಒಂದು ಸುಮಾರು 9-10 ಡಾಕ್ಟರ್ಸ್ ಬಂದಿದ್ದರು ನಿನ್ನೆ. ಸೊ ಅಲ್ಲಿ ನಾವೇ ಮೆಡಿಕಲ್ ಕ್ಯಾಂಪ್ ಮಾಡಿ ಮೆಡಿಕಲ್ ಸೌಲಭ್ಯಗಳು ನಾವೇ ಪ್ರೊವಿಷನ್ ಮಾಡ್ಕೊಂಡಿದ್ದೀವಿ.
ಫೆಸಿಲಿಟೀಸ್.
ಅದರಲ್ಲಿ ಫೆಸಿಲಿಟೀಸ್ ಸೌಲಭ್ಯಗಳು ಕೊಡ್ತಾ ಇದ್ದೀವಿ. ಮತ್ತು ಅದರಲ್ಲಿ ತರಬೇತಿಯೊಂದಿಗೆ ಒಂದು ಹೇಗೆ ನಮ್ಮ ಸ್ವಾಸ್ಥ್ಯದ್ದು ಆರೋಗ್ಯದ್ದು ಕೂಡ ಕಾಳಜಿ ವಹಿಸಬೇಕು ಇಲೆಕ್ಷನ್ ಕೆಲಸಗಳಲ್ಲಿ, ಅದು ಕೂಡ ನಾವೇ ಒಂದು ಟ್ರೈನಿಂಗ್ ಮಾಡಿ ಎಲ್ಲ ಪ್ರತಿಯೊಂದು ಸಿಬ್ಬಂದಿಗಳಿಗೆ ನಾವೇ ತಿಳಿಸಿದ್ದೀವಿ. ಸೊ ಅದರೊಂದಿಗೆ ನಾವೇ ಈ ಸತಿ ಪ್ರಯತ್ನ ಪಡ್ತಾ ಇದ್ದೀವಿ. ಕುಡಿಯುವ ನೀರು ವ್ಯವಸ್ಥೆ ಆಗಲಿ, ಮತ್ತು ಎಲ್ಲ ಅಶ್ಯೂರ್ಡ್ ಮಿನಿಮಮ್ ಫೆಸಿಲಿಟೀಸ್ಗಳು ಆಗಲಿ, ಮೆಡಿಕಲ್ ಕಿಟ್ಸು, ORS packets ಈಗಾಗಲೇ ಕೂಡ ನಾವೇ BLOಗಳಿಗೆ ಮತ್ತು ಬೇರೆ ಬೇರೆ ಸಿಬ್ಬಂದಿಗಳಿಗೆ ಯಾರು ಫೀಲ್ಡ್ಗೆ ಹೋಗಿ ಕೆಲಸ ಮಾಡ್ತಿದ್ದಾರೆ, ಫಾರ್ ಎಕ್ಸಾಂಪಲ್ ಹೋಮ್ ವೋಟಿಂಗ್ ದಿವಸಕ್ಕೆ ಕೂಡ ನಾವೇ ORS ಪ್ಯಾಕೆಟ್ಸನ್ನು ಕೊಟ್ಟಿದ್ದೀವಿ. ಮತ್ತು ಇನ್ನೂ ಸಹ ಪೋಲಿಂಗ್ ದಿವಸಕ್ಕೆ ಇದು ಎಲ್ಲ ಪ್ರೊವಿಷನ್ಸ್ ಎಗೇನ್ ನಾವೇ ಖಚಿತಪಡಿಸಿಕೊಂಡು ಪ್ರೊವಿಷನ್ ಮಾಡ್ತೀವಿ.
ಓಕೆ, ಸೊ ಎಲ್ರಿಗೂ ಆ ವ್ಯವಸ್ಥೆಗಳನ್ನು ಮಾಡ್ತೀರಿ ಅನ್ನುವಂಥ. ಓಕೆ, ಸೊ ಈವರೆಗೆ ಚೆಕ್ ಪೋಸ್ಟ್ಗಳಿದೆ, ಅದರ ಜೊತೆ ಬೇರೆ ಬೇರೆ ರೀತಿಯಲ್ಲೂ ತಪಾಸಣೆಗಳೆಲ್ಲ ಆಗ್ತಾ ಇದೆ ಅಧಿಕಾರಿಗಳ ಕಡೆಯಿಂದ. ಸೊ ಏನಾದರೂ ವಿಶೇಷವಾದ ಪ್ರಕರಣಗಳು ಬೆಳಕಿಗೆ ಬಂದಿದೆಯಾ ಅನ್ನುವಂಥದ್ದು?
ಇಲ್ಲ, ಇಲ್ಲಿವರೆಗೆ ಯಾವುದೇ ರೀತಿಯ ಆ ಥರ ಏನಾದರೂ ದೊಡ್ಡ ವಿಚಾರ ಅಥವಾ ವಿಶೇಷ ವಿಚಾರ ನಮಗೆ ಕಂಡು ಬಂದಿಲ್ಲ. ಸೊ ಮ್ಯಾಕ್ಸಿಮಮ್ ವಾಗಿ ಹೇಳಿದರೆ ಒಂದು ಭಾಳ ನನಗೆ ಅಗೇನ್ ನಾನು ಮೊದಲೇ ಕೂಡ ಹೇಳಿದೆ, ಈಗಾಗಲೇ ಕೂಡ ಹೇಳ್ತಾ ಇದ್ದೀನಿ, ನಮಗೆ ತುಂಬ ನಾನು ಖುಷಿ ಪಡ್ತಾ ಇದ್ದೀನಿ, ಹೆಮ್ಮೆ ಪಡ್ತಾ ಇದ್ದೀನಿ. ನಮ್ಮ ಪುತ್ತೂರಲ್ಲಿ ಭಾಳ ಡಿಸಿಪ್ಲಿನ್ಡ್ ಆಗಿ, ಶಿಸ್ತುಬದ್ಧವಾಗಿ ನಮ್ಮ ಜನರು ಮತ್ತು ಎಲ್ಲ ನಮ್ಮ ನಾಗರಿಕರು ನಮಗೆ ನಮ್ಮೊಂದಿಗೆ ಕೈ ಜೋಡಿಸಿ ಭಾಳ ಡಿಸಿಪ್ಲಿನ್ಡ್ ಆಗಿ ನಾವು ಎಲ್ಲ ಚುನಾವಣೆ ಹಂತಗೂ ಈಗ ನಾವೇ ಮುಕ್ತಾಯಗೊಂಡಿದ್ದೀವಿ. ಮತ್ತು ಇನ್ನು ಮುಂದೆ ಕೂಡ ಬರೀ 4-5 ದಿವಸ ಇದೆ. ಸೊ ನಾವೇ ಪೋಲಿಂಗ್ ಮುಗಿಯೋವರೆಗೆ ಕೂಡ ಅದೇ ರೀತಿ ತಮ್ಮ ಎಲ್ಲರಿಗೆ ರಿಕ್ವೆಸ್ಟ್ ಕೊಡ್ತಾ ಇದ್ದೀವಿ, ತಾವುಗಳು ಇದೇ ರೀತಿ ಸ್ವಲ್ಪ ಡಿಸಿಪ್ಲಿನ್ಡ್ ಬದ್ಧವಾಗಿ ಮತ್ತು ನಿಯಮಬದ್ಧವಾಗಿ ನಮಗೆ ಕೈ ಜೋಡಿಸಿ ನಮಗೆ ಸಹಕಾರವನ್ನು ನೀಡಿಸಿ ಅಂಥದ್ದು ಕೂಡ ನಾವೇ ವಿನಂತಿಯನ್ನು ಪಡ್ತಾ ಇದ್ದೀವಿ.
ಓಕೆ, ಈಗ ಕಂಪ್ಲೇಂಟ್ಸ್ಗೆ ಕೂಡ ಒಂದು ಸಪ್ರೇಟ್ ಆದ ಪೋರ್ಟಲನ್ನು ಮಾಡಿದ್ರಿ. ಸೊ ನಿಮಗೆ ನಿಮ್ಮ ವ್ಯಾಪ್ತಿಗೆ ನಿಮಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಅಂತ ದೂರುಗಳು ಬಂದಿದೆಯಾ ಅನ್ನುವಂಥದ್ದು?
ಕೆಲವು ದೂರು ಬಂದಿತ್ತು, ಅದು that is very normal. ಯಾವಾಗಲೇ ಕೂಡ ಇದು ಕೆಲವು ನಮ್ಮ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಸಣ್ಣ ಪುಟ್ಟ ವ್ಯವಸ್ಥೆ ಅಥವಾ ಇಶ್ಯೂಸ್ ಬರುತ್ತೆ, ಬಂದೇ ಬರುತ್ತೆ. ಅದು ಕೂಡ ಬಂದಿದ್ದರು. ಬಟ್ ಯಾವುದೇ ರೀತಿಯ ದೊಡ್ಡ ವಿಚಾರ ನಮಗೆ ಯಾವುದೇ ರೀತಿಯ ಬಂದಿಲ್ಲ. ಮತ್ತು ನಮ್ಮ ಇಲ್ಲಿ model code of conduct nodal ಅಧಿಕಾರಿ ನಮ್ಮ ತಾಲೂಕು ಪಂಚಾಯತ್ ಇಒ ಕೂಡ ಇದ್ದಾರೆ. ಅವರು ಕೂಡ ನಮ್ಮೊಂದಿಗೆ ಕೈ ಜೋಡಿಸಿ ಎಲ್ಲ ಯಾವುದೇ ರೀತಿಯ ಕಂಪ್ಲೇಂಟ್ಸ್ ಬಂದ್ರೂ ಸಹ ನಾವೇ ಟ್ರೈ ಮಾಡಿದ್ದೀವಿ. ಒಂದು 48 ಗಂಟೆ ಒಳಗೆ ಮ್ಯಾಕ್ಸಿಮಮ್ ನಾವೇ ಅದು ವಿಚಾರ ಮಾಡಿ, ಸ್ಥಳ ತನಿಖೆ ಮಾಡಿ, ನಾವೇ ವರದಿಯನ್ನು ಮತ್ತು ಹಿಂಬರಹವನ್ನು ನೀಡಿದ್ದೀವಿ.
ಹೇಳಿ ಸರ್, ಈಗ ಮತದಾರರ ಜಾಗೃತಿ ಯಾವ ಥರ ನಡೀತಾ ಇದೆ?
ಈಗಾಗಲೇ 9 ಮಾದರಿ ಮತಗಟ್ಟೆಗಳನ್ನು ಮಾಡಿದ್ದೇವೆ. ಈಗಾಗಲೇ ಜಾಗೃತಿಯನ್ನು ಮೂಡಿಸ್ತಾ ಇದ್ದೇವೆ ಜಾಥಾ ಮೂಲಕ ಮತ್ತು ನಾಟಕದ ಮೂಲಕ ಮತ್ತು ಜನರಿಗೆ ನಾನಾ ನಮೂನೆ ಕಾರ್ಯಕ್ರಮ ಹಮ್ಮಿಕೊಂಡು ಸೈಕಲ್ ಜಾಥಾ, ನಾನಾ ನಮೂನೆ ಜಾಥಾಗಳನ್ನು ಮಾಡಿಕೊಂಡು ನಾವೀಗ ಜಾಗೃತಿ ಮೂಡಿಸ್ತಾ ಇದ್ದೇವೆ. ಇನ್ನು ನಾನಾ ನಮೂನೆ ಕಾರ್ಯಕ್ರಮ ಪಂಚಾಯತಿ ಮಟ್ಟದಲ್ಲಿಯೂ ಸ್ವೀಪ್ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಹೋಗಿ ನಾವು ಅವೇರ್ನೆಸ್ ಕೊಟ್ಟಿದ್ದೇವೆ ಅದರ ಬಗ್ಗೆ. ಎಲ್ಲರೂ 26/4/2024ರಂದು ಮತದಾನ ಮಾಡಬೇಕು ಕಡ್ಡಾಯವಾಗಿ ಅಂತೇಳಿ ನಾವು ಅವೇರ್ನೆಸ್ಸನ್ನು ಕೊಡ್ತಾ ಇದ್ದೇವೆ.
ಓಕೆ, ಹೇಗಿದೆ ಮತದಾರರಿಂದ, ಜನರಿಂದ ರೆಸ್ಪಾನ್ಸ್ ನಿಮ್ಮ ಈ ಪ್ರೋಗ್ರಾಮ್ಗಳಿಗೆ ಯಾವ ಥರ ಸಿಗ್ತಾ ಇದೆ ಅಂತ?
ಒಳ್ಳೆ ರೀತಿ ರೆಸ್ಪಾನ್ಸ್ ಸಿಗ್ತಾ ಇದೆ. ನಾವೀಗ 26ನೇ ತಾರೀಕಿಗೆ ನೋಡಬೇಕಾಗತ್ತೆ. ಈಗ ಅದಕ್ಕೆ ಎಲ್ಲರೂ ಸಹಕಾರ ಕೊಡ್ಬೇಕಂತ ಈಗ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ ಎಲ್ಲರನ್ನೂ.
ಓಕೆ, ಎಸ್, thank you.
ಹಾಂ,
ಇನ್ನು ಫೈನಲ್ ಆಗಿ ಒಂದು ವೋಟರ್ಸಿಗೆ ಒಂದು ಮೆಸೇಜ್ ಕೊಡೋದಿದ್ರೆ?
ಫೈನಲಾಗಿ ಕೊಡದಿದ್ದರೆ ನಮ್ಮ ಸ್ವೀಪ್ ಅಧಿಕಾರಿ ಕಡೆಯಿಂದ ಒಂದು ನಮ್ಮ ನಡೆ ಮತಗಟ್ಟೆ ಕಡೆಯಿಂದ ಅಂತ ಒಂದು ಪ್ರೋಗ್ರಾಮ್ ನಾವೇ ಮಾಡ್ಕೊಂಡಿದ್ದೀವಿ. ಸೊ ಅದೇ ಮೆಸೇಜ್ ನಾನು ರಿಪೀಟ್ ಮಾಡ್ತಾ ಇದ್ದೀನಿ. ನಮ್ಮ ಎಲ್ಲ ವೋಟರ್ಸ್ಗಳಿಗೆ ನಾವೇ ನಮ್ಮೊಂದಿಗೆ ಕೈ ಜೋಡಿಸಿ ದಯವಿಟ್ಟು ನಮ್ಮ ಪುತ್ತೂರು ಇಲೆಕ್ಷನ್ಗೆ ಭಾಳ ಯಶಸ್ವಿಯಾಗಿ ಮಾಡುವಂಥದ್ದು ನಾವೇ ಪ್ರಯತ್ನ ಪಡೆದೀವಿ. ತಾವುಗಳು ಕೂಡ 26ನೇ ತಾರೀಕಿಗೆ ತಮ್ಮ ಅಮೂಲ್ಯವಾದ ಮತದಾನವನ್ನು ಚಲಾಯಿಸಿ ಮತಗಟ್ಟೆಗೆ ಬನ್ನಿ. ಎಲ್ಲ ಪ್ರಕಾರ ವ್ಯವಸ್ಥೆಗಳು ನಾವೇ ಖಚಿತಪಡಿಸ್ಕೊಂಡಿದ್ದೀವಿ. ದಯವಿಟ್ಟು ಮತದಾನ ಚಲಾಯಿಸಿ. ಮತ್ತು ನಮ್ಮ ಇದು ನಾನೇ ಹೇಳಿದಂತೆ ಇದು ಇಡೀ ಪ್ರಪಂಚದಲ್ಲಿ ಒಂದು ವಿಶೇಷವಾದ ಚುನಾವಣೆ ಪ್ರಕ್ರಿಯೆ ನಮ್ಮದು, ನಮ್ಮ ದೇಶದ್ದು. ಆದ್ದರಿಂದ ಸ್ವಲ್ಪ ತಾವುಗಳು ಕೂಡ ನಮಗೆ ಸಹಕಾರವನ್ನು ನೀಡಿಸಿ ಮತ್ತು ಮತದಾನ ಚಲಾಯಿಸಿ ಇದಕ್ಕೆ ಒಂದು ಬಹಳ ಯಶಸ್ವಿಯಾಗಿ ಮುಕ್ತಾಯಗೊಳ್ಳುವಂಥದ್ದು ನಾವೇ ವಿನಂತಿ ಪಡುತ್ತಾ ತಮ್ಮೆಲ್ಲರಿಗೆ ನಮ್ಮ ಅಪೇಕ್ಷೆ ನಿಮಗೆ ತಮ್ಮೆಲ್ಲರಿಗೆ ನಾವೇ ಅಲ್ಲಿ ಭೇಟಿ ಮಾಡ್ತೀವಿ ಅಂತ ಮತಗಟ್ಟೆಗಳಲ್ಲಿ. All the very best.
Yes, thank you. ಅಂದರೆ ಬಹುಶಃ ಎಲ್ಲರೂ ಕೂಡ ಅಧಿಕಾರಿ ವರ್ಗ ಈ ಒಂದು ಚುನಾವಣೆಯನ್ನು ಚುನಾವಣಾ ಆಯೋಗದ ನಿರ್ದೇಶನದ ಪ್ರಕಾರ ಯಾವ ರೀತಿ ಮಾಡಬೇಕು ಅದಕ್ಕೆ ಒಂದು ಶ್ರಮವನ್ನು ಮೀರಿ, ಅಂದರೆ ಸಮಯದ ಒಂದು ಪರಿಮಿತಿ ಇಲ್ಲದ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಒಂದು ಶ್ರಮ ಏನಿದೆ ಅದು ಮತದಾನ ಅತ್ಯಂತ ಉತ್ತಮವಾಗಿ ಅತ್ಯಂತ ಗರಿಷ್ಠ ಮಟ್ಟದಲ್ಲಿ ನಡಿಬೇಕು ಅನ್ನುವಂಥದ್ದು, ಅದಾಗಲಿ ಅನ್ನುವಂಥದ್ದು. ಸೊ ನೋಡ್ಬೋದು ಬಹಳಷ್ಟು ಕಾರ್ಯಕ್ರಮಗಳನ್ನು, ಬಹಳಷ್ಟು ಒಂದು ವಿಚಾರಗಳನ್ನು ಚುನಾವಣೆಯ ಒಂದು ಅಂದರೆ ಮುಖ್ಯವಾಗಿ ಮತದಾನವನ್ನು ಹೆಚ್ಚಿಸುವಂಥ ನಿಟ್ಟಿನಲ್ಲಿ ಚುನಾವಣಾ ಆಯೋಗದಿಂದ, ಜೊತೆಗೆ ಪಾರದರ್ಶಕವಾಗಿ ನಡೆಸುವಂಥ ನಿಟ್ಟಿನಲ್ಲಿ ಚುನಾವಣಾ ಆಯೋಗದಿಂದ ಬಹಳಷ್ಟು ಕ್ರಮಗಳಾಗ್ತಾ ಇದೆ. ಅದರಲ್ಲಿ ಈಗ ಕೊನೆಯ ಹಂತದ ವ್ಯವಸ್ಥೆಗಳು ಹೇಗಿದೆ ಅನ್ನುವಂಥದ್ರ ಬಗ್ಗೆ ಚುನಾವಣಾ ಅಧಿಕಾರಿಗಳು ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು. ಸೊ ಎಲ್ಲರೂ ಕೂಡ ಮತದಾನ ನಮ್ಮ ಹಕ್ಕು, ಆ ಒಂದು ಹಕ್ಕನ್ನು ಚಲಾಯಿಸಬೇಕಾದ್ದು ನಮ್ಮ ಒಂದು ಕರ್ತವ್ಯ. ಸೊ ಆ ನೆಲೆಯಲ್ಲಿ ಎಲ್ಲರೂ ಕೂಡ ಮತದಾನವನ್ನು ತಪ್ಪದೇ ಮಾಡಿ ಅನ್ನುವಂಥ ಒಂದು ವಿನಂತಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಸೊ ಆ ಜವಾಬ್ದಾರಿಯನ್ನು ನಾವೆಲ್ಲರೂ ಕೂಡ ಯಶಸ್ವಿಯಾಗಿ ನಿರ್ವಹಿಸೋಣ ಅನ್ನುವಂಥದ್ದನ್ನು ಹೇಳ್ತಾ ಲೋಕೇಶ್ ಬನ್ನೂರು ಮತ್ತು ಮಹೇಶ್ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
Infinity, then what about the f of x? Minus infinity
ವಿವೇಕಾನಂದ ಪದವಿ ಪೂರ್ವ ಕಾಲೇಜು ಪುತ್ತೂರು ಸಂಸ್ಕಾರಯುತ ಶಿಕ್ಷಣ ನೀಡುತ್ತಿರುವ ಪುತ್ತೂರಿನ ಏಕೈಕ ವಿದ್ಯಾಸಂಸ್ಥೆ. ನಿಗದಿತ ಕೋರ್ಸ್ಗಳ ಜೊತೆಗೆ CET, NEET, JEE, KVPY, CA foundation ಕೋರ್ಸ್ಗಳಿಗೆ ತರಬೇತಿ, ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ ವಿಶೇಷ ಸರ್ಟಿಫಿಕೇಟ್ ಕೋರ್ಸ್ಗಳು, ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ಸುಸಜ್ಜಿತ ವಿಶಾಲ ಪ್ರಯೋಗಾಲಯದ ಜೊತೆಗೆ ಗ್ರಂಥಾಲಯ, ವಿಶಾಲ ಮೈದಾನದ ಸೌಲಭ್ಯ. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇದಿಕೆಯಾಗಿ ರೇಡಿಯೋ ಪಾಂಚಜನ್ಯ ಮತ್ತು ವಿಕಸನ ಟಿವಿ. ಅರ್ಹ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಭೋಜನದ ವ್ಯವಸ್ಥೆ, ವಿದ್ಯಾರ್ಥಿ ವೇತನ ಮತ್ತು ಉಚಿತ ಶಿಕ್ಷಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲಿ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ಮತ್ತು ಕಾಲೇಜ್ ಬಸ್ನ ಸೌಕರ್ಯ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ ಎಚ್ಇಪಿಎಸ್. ಭಾಷೆಗಳು ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ಸಂಪರ್ಕಿಸಿ ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. 8073700468, 8105072386. Email ss016puc@gmail.com. Website www.vivekanandapuc.com.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.